ಕೆಲವು ವರ್ಷಗಳ ಹಿಂದೆ ಕಾರಾಗೃಹದ ಖೈದಿಗಳಿಗಾಗಿ ಆತ್ಮೋನ್ನತಿಗಾಗಿ ಯೋಗ ಶಿಬಿರ ಅಂತ ತಿಳ್ಕೊಂಡು ಒಂದು ಶಿಬಿರವನ್ನು ನನ್ನ ಶಿಷ್ಯರೊಬ್ಬರು ಆಯೋಜಿಸಿದರು. ಮುಕ್ತಾಯ ಸಮಾರಂಭಕ್ಕೆ ನನ್ನನ್ನು ಅವರು ಕರೆಸಿಕೊಂಡರು. ಸಾಯಂಕಾಲ ಫಂಕ್ಷನ್ ಇತ್ತು. ನಾನು ಹೋದಾಗ ಇನ್ನೂ ಮೂರ್ನಾಲ್ಕು ತಾಸು ಟೈಮ್ ಇತ್ತು. ನನ್ನ ಶಿಷ್ಯರ ಶಿಬಿರಕ್ಕೆ ಅಟೆಂಡ್ ಆದ ಖೈದಿಗಳು ಕೂಡ ನಾನು ಸಮಾಲೋಚನೆ ಮಾಡ್ತಾ ಬಂದೆ, ಅವ್ರಿಗೆ ಕೌನ್ಸಿಲಿಂಗ್ ಮಾಡಿದೆ. ಅಲ್ಲಿರ್ತಕ್ಕಂಥ ಖೈದಿಗಳಲ್ಲಿ ಎಂಬತ್ತು ಪರ್ಸೆಂಟ್ ಖೈದಿಗಳು ಲೈಂಗಿಕ ಅಪರಾಧ ಮಾಡಿ ಬಂದವರಾಗಿದ್ದರು, ಅತ್ಯಾಚಾರ ಮಾಡಿ ಬಂದವರಾಗಿದ್ದರು, ಮರ್ಯಾದಾ ಹತ್ಯೆಯನ್ನು ಮಾಡಿ ಬಂದವರಾಗಿದ್ದರು. ಎಲ್ಲವೂ ಲೈಂಗಿಕತೆಗೆ ಕುರಿತಂತೆ, ಸೆಕ್ಷುವಾಲಿಟಿಗೆ ಕುರಿತಂತೆ. ಮನುಷ್ಯ ಎಷ್ಟು ಮೂರ್ಖ ನೋಡಿ. ಅತ್ಯಾಚಾರ ಮಾಡುವಾಗ ರೇಪ್ ಅಂತ ನಾವೇನಂತೀವಿ, ರೇಪ್ ಮಾಡ್ತಕ್ಕಂಥ ಕಾಮುಕ ಗಂಡಸಿನ ಮನಸ್ಸಿನೊಳಗೆ ಎಷ್ಟು ಹಪಾಪಿ ತುಂಬಿರ್ತದಪ್ಪ ಅಂದ್ರೆ, ಮುಂದೊಮ್ಮೆ ತಾನು ಎಂದಿದ್ರೂ ಈ ಅತ್ಯಾಚಾರ ಮಾಡಿದ ಮೇಲೆ ನಾನು ಪೊಲೀಸ್ ಕಸ್ಟಡಿಗೆ ಹೋಗೋಣ, ಜೈಲಿಗೆ ಹೋಗೋಣ ಅನ್ನೋ ಪ್ರಜ್ಞೆ ಸತಿ ಇರಲಾರ್ದಂಗೆ ಅವ್ರು ಮಾಡ್ತಾರಲ್ಲ. ಯಾಕೆ ಆ ಪ್ರಜ್ಞೆ ಮೂಡೋದಿಲ್ಲ, ಯಾಕೆ ಆ ಎಚ್ಚರಿಕೆ ಇರೋದಿಲ್ಲ ಅಂತ. ಎಷ್ಟು ಹ ಎಷ್ಟು ಎಷ್ಟು ಪವರ್ಫುಲ್ ಅದ. ಒಂದು ಸಣ್ಣ ಮರೆವು, ಒಂದು ಸಣ್ಣ ಅಜಾಗರೂಕತೆನ ಅಜಾಗರೂಕತನ ಅನ್ಬೇಕು ಬಹುಶಃ ಇದಕ್ಕೆ. ಆ ಅಜಾಗರೂಕತನದಂದಾಗಿ ಇಡೀ ತಮ್ಮ ಬದುಕನ್ನು ಹಾಳು ಮಾಡ್ಕೊತಾರಲ್ಲ, ಇದಕ್ಕೇನು ಹೇಳಬೇಕು? ಇದನ್ನೆಲ್ಲ ನೋಡಿದಾಗ ಭಗವಾನ್ ಓಶೋ ಅದೇ ತಾನೇ ಕುಚ್ವಾಡ ಗ್ರಾಮದಿಂದ ಬಾಂಬೆಗೆ ಬಂದಿದ್ದರು. ಅಲ್ಲಿ ಸಣ್ಣಗೆ ಸತ್ಸಂಗಗಳನ್ನು ಮಾಡ್ತಾಯಿದ್ರು. ಅವಾಗ ನಾನು ಅವರ ಹತ್ರ ಹೋಗಿದ್ದೆ. ಅವಾಗ ಇನ್ನೂ ಅವರ ಪ್ರವಚನಗಳನ್ನು ರೆಕಾರ್ಡಿಂಗ್ ಮಾಡೋದು, ಆನಂತರ ಬರೆದಿಟ್ಟುಕೊಂಡು ಲೇಖನಿಯನ್ನು ತಯಾರು ಮಾಡಿಕೊಳ್ಳೋದು ಇನ್ನೂ ಸ್ವಲ್ಪ ತಡ ಆಗಿ ಸ್ಟಾರ್ಟ್ ಆಯ್ತದು. ಅದುವರೆಗಿನ ಅವಧಿಯೊಳಗೆ ತುಂಬ ಚೆನ್ನಾಗಿರ್ತಕ್ಕಂಥ ಒಂದು ಸತ್ಸಂಗವನ್ನು, ಪ್ರವಚನಗಳನ್ನು ಓಶೋ ನೀಡ್ತಿದ್ರು. ನನಗೆ ಅತ್ಯಂತ ಸಮೀಪವರ್ತಿಯಾಗಿದ್ದೆ ಓಶೋ ಅವ್ರಿಗೆ. ಯಾಕೋ ಏನೋ ಗೊತ್ತಿಲ್ಲ, ಅದನ್ನು ನನ್ನ ನಸೀಬ.
ಸೊ ಓಶೋ ಅವರು ಹೇಳ್ತಾ ಇದ್ರು, ಅವರು ಒಂದು ಪ್ರಶ್ನೆ ಹಾಕಿದ್ರು, ಸೃಷ್ಟಿಯ ಅಥವಾ ಬ್ರಹ್ಮಾಂಡದ ಕಪ್ಪು ಕುಳಿಗಳ ಬಗೆಗೆ, ಬ್ಲ್ಯಾಕ್ ಹೋಲ್ ಅಂತ ನಾವೇನಂತೀವಿ, ಕಪ್ಪು ರಂಧ್ರ ಅಂತ ಏನಂತೀವಿ, ಹಾಂ ಕೃಷ್ಣರಂಧ್ರ ಅಂತ ಏನಂತೀವಿ, ಬ್ರಹ್ಮಾಂಡದೊಳಗೆ ಎಷ್ಟು ಪವರ್ಫುಲ್ ಅದಪ್ಪ ಅಂತಂದ್ರೆ ಅವ್ರು ಹೇಳ್ತಾ ಹೋದ್ರು ಹೇಳ್ತಾ ಹೋದರು. ಈ ಮನುಷ್ಯ ಎಷ್ಟರ ವಿಜ್ಞಾನವನ್ನು ತಿಳ್ಕೊಂಡಾರ, ಇವ್ರು ತಿಳ್ಕೊಳ್ಳಾರ್ದ ವಿಷಯ ಏನೂ ಇಲ್ವೇ ಇಲ್ವಾ ಅನ್ನಿಸ್ತಿತ್ತು ನಮ್ಮ ಅವ್ರು ಮಾತಾಡೋದು ಕೇಳಬೇಕಾದಾಗ. ಅವ್ರು ಹೇಳ್ತಾ ಹೋದರು, ಕೃಷ್ಣರಂಧ್ರ, ಕಪ್ಪು ಕುಳಿ, ಕಪ್ಪು ರಂಧ್ರ, ಬ್ಲ್ಯಾಕ್ ಹೋಲ್ ಅಂತಕ್ಕಂಥ ಬ್ರಹ್ಮಾಂಡದೊಳಗಿರ್ತಕ್ಕಂಥ ಈ ಕುಳಿಗಳು ಎಷ್ಟು ಸ್ಟ್ರಾಂಗ್ ಅದಾವಪ್ಪ ಅಂತಂದ್ರೆ ಅವು ಸೂರ್ಯನನ್ನು ತಮ್ಮೊಳಗೆ ಎಳ್ಕೊಂತಾವ, ಚಂದ್ರನನ್ನು ತಮ್ಮ ಎಳ್ಕೊಂತ ಎಳ್ಕೊಂತಾವ, ಅನೇಕ ಗ್ರಹಗಳನ್ನು ನಕ್ಷತ್ರಗಳನ್ನು ಸ್ವೈಕಂತಕೊಂಡು ಎಳ್ಕೊಳ್ತಕ್ಕಂಥ ತಾಕತ್ತು ಈ ಕಪ್ಪು ಕುಳಿಗಳಿಗೆ, ಕಪ್ಪು ರಂಧ್ರಕ್ಕಿದೆ ಅಂತ ಹೇಳ್ತಾ ಹೇಳ್ತಾ ಹೋದರು. ಆಮೇಲೆ ಅದರ ಜೊತೆಗೆ ಹೇಳಿದರು ಅವರು, ನಿಮಗೆ ಸ ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಈ ಕಪ್ಪು ರಂಧ್ರಗಳ ಬಗ್ಗೆ ಗೊತ್ತು, ಆದರೆ ಇಡೀ ಮನುಷ್ಯನ ಬದುಕನ್ನೇ ಬರಬಾದ್ ಮಾಡ್ತಕ್ಕಂಥ ಕೆಂಪು ರಂಧ್ರದ ಬಗ್ಗೆ ನಿಮ್ಗೆ ಗೊತ್ತಾ ಅಂತ ಕೇಳಿದರು ಅವ್ರ ಪ್ರಶ್ನೆ. ಕೆಂಪು ರಂಧ್ರ, ನಮಗೆ ಕಪ್ಪು ರಂಧ್ರದ ಉದಾಹರಣೆ ಕೊಡ್ತಾ ಕೊಡ್ತಾ ಅದ್ರ ಬಗ್ಗೆ ಹೇಳ್ತಿರ್ಬೇಕಾದ್ರೆ ಥಟ್ಟನೆ ಅವರು ಕೆಂಪು ರಂಧ್ರ ಅಂತ ಹೇಳಿದ ಕೂಡಲೇ ನಮಗೇನು ಐಡಿಯಾ ಬರಲೇ ಇಲ್ಲ. ಕೆಂಪು ರಂಧ್ರ ಎಷ್ಟು ಅದ್ಭುತ ಅದ, ಪವರ್ಫುಲ್ ಅದ, ಹೌದಾ? ಕಪ್ಪು ರಂಧ್ರಕ್ಕೆ ಸಮಸಮಾದ ಕ ಪವರ್ಫುಲ್ನೆಸ್ಸು ಕೆಂಪು ರಂಧ್ರಕ್ಕದ. ಮನುಷ್ಯ ಈ ಕೆಂಪು ರಂಧ್ರದಿಂದ ಆಚೆ ಬರಲಿಕ್ಕೆ ಶಕ್ಯವೇ ಇಲ್ಲ, ಅಲ್ಲಿ ಸೋತು ಬಿಡ್ತಾನ. ತನ್ನ ಇಡೀ ವರ್ಚಸ್ಸನ್ನು, ಮರ್ಯಾದೆಯನ್ನು, ಗೌರವವನ್ನು, ಶಕ್ತಿಯನ್ನು ಈ ಕೆಂಪು ರಂಧ್ರಕ್ಕಾಗಿ ಹಾಳು ಮಾಡ್ಕೊಂಡ್ಬಿಡ್ತಾನ ಅಂತ ಹೇಳ್ತಾ ಹೇಳ್ತಾ ಹೋದರು. ನನಗೆ ಆ ಕ್ಷಣಕ್ಕೆ ಹೊಳೆಯಲೇ ಇಲ್ಲ. ಅವರು ಹೇಳಿದರು, ಒಬ್ಬ ರಾಜನ ಉದಾಹರಣೆಯನ್ನು ಕೊಟ್ಟರು ಅವರು. ಒಬ್ಬ ರಾಜ ಇದ್ದಂತೆ, ಅವಾಗೆಲ್ಲ ರಾಜರ ರಾಜಪ್ರಭುತ್ವ ಇತ್ತಲ್ಲ, ಪ್ರಜಾಪ್ರಭುತ್ವ ಇರಲಿಲ್ಲ ಅವಾಗ. ಸ್ವಾತಂತ್ರ್ಯದ ಆಚೆ, ಸ್ವಾತಂತ್ರ್ಯದ ಹಿಂದೆ, ಸ್ವಾತಂತ್ರ್ಯ ಸಿಗೋಕ್ಕಿಂತ ಹಿಂದೆ ಆ ರಾಜರೊಳಗೆ ಒಬ್ಬರು ಮಧ್ಯಪ್ರದೇಶದ ಒಬ್ಬ ರಾಜನ ಬಗ್ಗೆ ಅವ್ರು ಹೇಳ್ತಾ ಹೋದರು. ಅವಾಗೆಲ್ಲ ರಾಜರು, ಚಕ್ರವರ್ತಿಗಳು, ಮಾಂಡ್ಲಿಕರು, ಸಾಮಂತರು ಹೀಗೆಲ್ಲ ಇರ್ತಿದ್ರು. ರಾಜರಂದ್ರೆ ಕೇಳಿದ ಮೇಲೆ ಏನು, ಸಹಸ್ರಾರು ಎಕರೆ ಜಮೀನು, ಗುಡ್ಡ ಬೆಟ್ಟ, ಊರುಗಳು ಎಷ್ಟೊಂದಿರ್ತಾವ, ಎಲ್ಲ ಸಾಕಷ್ಟು ಸಂಪತ್ತು ಎಲ್ಲ ಇರ್ತದೆ. ಅಂಥ ರಾಜನಿಗೆ ಒಂದು ಏನಪ್ಪ ಅಂತಂದರೆ ಸ್ತ್ರೀಯರ ಚಟ ಇತ್ತು ಅವನಿಗೆ. ಕಾಮುಕ ಇದ್ದ ರಾಜ, ಹೌದಾ? ಏಳು ಜನ ಹೆಂಡತಿಯರಿದ್ದಾರೆ. ಆದ್ರೆ ಯಾವುದೋ ಒಂದು ದುರ್ಬಲ ಗಳಿಗೆಯೊಳಗೆ ಆ ಸ್ಥಾನದೊಳಗೆ ಬಂದಂಥ ನರ್ತಕಿಯ ಜೊತೆಗೆ ಆತ ಮನಸೋತ್ ಬಿಡ್ತಾನ. ಅವಳನ್ನು ಹೇಗಾದರೂ ಮಾಡಿ ಪಡಿಬೇಕಂತ ತಿಳ್ಕೊಂಡು ತನ್ನ ಇಬ್ಬರು ಮಂತ್ರಿಗಳನ್ನು ಅವ್ರ ಕಡೆ ಕಳಿಸ್ತಾನ. ನೀನು ರಾಜರು ನಿನ್ನ ಮೇಲೆ ಇಚ್ಛೆ ಪಟ್ಟಿದ್ದಾರ, ನೀ ಹಾಸಿಗೆಯನ್ನು ಹಂಚ್ಕೋಬೇಕಂತ ತಿಳ್ಕೊಂಡು. ಆಕೆ ಇರಲಿ ಅಂತಿಕೊಂಡು ಒಂದು ದಾಳ ಉರುಳಿಸ್ತಾಳ. ರಾಜನಿಗೆ ನನ್ನ ಹಾಸಿಗೆಯನ್ನು ಹಂಚ್ಕೊಡ್ತೀನಿ, ಬಟ್ ಅರ್ಧ ರಾಜ್ಯ ಕೊಡಬೇಕು, ಒಪ್ತಾನ ಕೇಳಿ ನಿಮ್ಮ ರಾಜನಿಗೆ ಅಂತ ಕೇಳಿ. ಆ ರಾಜನಿಗೆ ಎಷ್ಟು ನರ್ತಕಿಯ ವ್ಯಾಮೋಹ ಇತ್ತಪ್ಪ ಅಂತಂದ್ರೆ ಅರ್ಧ ರಾಜ್ಯವನ್ನು ಕೊಡಲಿಕ್ಕೆ ಒಪ್ಕೊಂತಾನ. ಆಯಿತು, ಆಕೆ ಒಪ್ಕೊಂತಾಳ. ಆತನ ಮನ್ಸಕ್ಕೆ ಆಕೆ ಅಧೀನ ಆಕಾಳ, ಹೌದಾ? ಸಕಲ ರತಿಸುಖವನ್ನು ಅವನಿಗೆ ಧಾರೆ ಎರಿತಾಳ. ಅರ್ಧ ರಾಜ್ಯ ಸಿಕ್ಕ ಮೇಲೆ ಮತ್ತಿನ್ನೇನಿದೆ? ಆದರೆ ಆಕೆಯ ಹಪಾಪಿತನ ತಪ್ಪಲಿಲ್ಲ. ಯಾವಾಗ ರಾಜ ತನ್ನ ಹತ್ತಿರ ಅತ್ಯಂತ ವ್ಯಾಮೋಹಿ ಆಗಿ ಬರಹತ್ತನನ್ನು ಗೊತ್ತಾಯಿತು, ಅವನ ವೀಕ್ನೆಸ್ ಗೊತ್ತಾಯಿತು, ಇನ್ನಷ್ಟು ಇನ್ನಷ್ಟು ಅವನ ವೀಕ್ನೆಸ್ಸನ್ನು ತನ್ನ ಬಂಡವಾಳ ಮಾಡಿಕೊಳ್ತಾ ಹೋತು. ರಾಜನಿಗೆ ಸಾಕಷ್ಟು ಸಂಪತ್ತು, ಪರ್ಸಿಯನ್ ಸಾಮ್ರಾಜ್ಯದ ಕೂಡ ಆತನಿಗೆ ಸಂಬಂಧ ಇತ್ತು. ಹಡಗಿನಲ್ಲಿ ಏನನ್ನು ಕಳಿಸ್ತಿದ್ದ, ಅಲ್ಲಿಂದ ತರಿಸ್ಕೊಂತಿದ್ದ. ಅನೇಕ ಮಧ್ಯ ಪ್ರಾಚೀನ ರಾಜ್ಯಗಳು ಕೂಡ, ರಾಷ್ಟ್ರಗಳು ಕೂಡ ಅವನಿಗೆ ಸಂಬಂಧ ಇತ್ತು. ಸಮುದ್ರದೊಳಗೆ ಪ್ರಯಾಣ ಮಾ ಪ್ರಯಾಣ ಮಾಡಿ ಅಲ್ಲಿ ಸರಕುಗಳನ್ನ ಕಳಿಸಿ ಅಲ್ಲಿ ಎಲ್ಲ ಸಂಪತ್ತನ್ನು ಇಲ್ಲಿಂದ ಅಲ್ಲಿ ಕಳಿಸೋದು, ಅಲ್ಲಿಂದ ಇಲ್ಲಿ ತರಿಸೋದು ವ್ಯವಹಾರ ಇತ್ತು. ಈಗ ಇವಳ ವ್ಯಾಕುಲತೆಗೆ ಬಲಿಯಾಗಿ, ವ್ಯಾಮೋಹಕ್ಕೆ ಬಲಿಯಾಗಿ ಆತ ಎಷ್ಟು ಇಳಿದಪ್ಪ ಅಂತಂತಂದ್ರೆ ತನ್ನ ಹಡಗುಗಳನ್ನು ಮಾರ್ಕೊಂಡ, ಸಾಮ್ರಾಜ್ಯವನ್ನು ಮಾರ್ಕೊಳ್ತಾ ಹೋದ. ಒಂದೊಂದು ತನ್ನ ಇರ್ ತನ್ನಲ್ಲಿ ಇರ್ತಕ್ಕಂಥ ಅನೇಕ ರತ್ನ, ವಜ್ರ, ವಜ್ರಖಚಿತ ಇವನ್ನೆಲ್ಲ ಮಾರ್ಕೊಳ್ತಾ ಹೋದ. ಕೊಡೆಗೆ ಪಾಪರಾಗ್ಬಿಟ್ಟ. ರಾಜರು ಮಹಾರಾಜರು ಭಾಳ ಸೋಲಾಕತ್ಯಾರ, ಆಕೆ ಎಲ್ಲ ದಾಸರಾಗಿಬಿಟ್ಟಾರ ಅನ್ನೋದು ಮಂತ್ರಿಗೆ ಗೊತ್ತಾಯಿತು. ಎಷ್ಟು ಬುದ್ಧಿವಾದ ಹೇಳಿದರು. ಇಬ್ಬರು ಮೂರು ಮಂದಿ ಆ ರಾಣಿಯವರು ಅಂಗಲಾಚಿ ಬೀಳ್ಕೊಂಡ್ರು ಕೂಡ ಆಕೆ ಏನು ಮಾಡಿದ್ಲು ಏನು, ನರ್ತಕಿ ಇವನನ್ನು ದಾಸಾನು ದಾಸ ಮಾಡ್ಕೊಂಡ್ಬಿಟ್ಟಿದ್ಲು, ಎಲ್ಲ ಹಾಳು ಮಾಡಿಬಿಟ್ಲು. ಇವನ ಎಲ್ಲ ಸಾಮ್ರಾಜ್ಯವನ್ನು, ಅರ್ಧ ಸಾಮ್ರಾಜ್ಯ ಮೊದಲೇ ಕಿತ್ಕೊಂಡಿದ್ಲು. ತನ್ನ ಸೌಂದರ್ಯದ ಅಮಲಿನೊಳಗೆ ಅವನನ್ನು ಬೀಳಿಸಿಕೊಂಡು ಎಲ್ಲವನ್ನು ಹಾಳು ಮಾಡಿಬಿಟ್ಲು. ರಾಜ ಕೊನೆಗೂ ಕಣ್ಣೆತ್ತು ನೋಡಲೇ ಇಲ್ಲ. ಕೊನೆಯ ಸಂದರ್ಭ ಬಂತು, ಎಲ್ಲವನ್ನು ಕಳೆದುಕೊಂಡಿದ್ದ. ಎಲ್ಲರಿಗೂ ಬೇಡವಾದ ಸಂದರ್ಭ. ಒಮ್ಮೆ ಆಕಿನ ಕಡೆ ಬರ್ತಾನ.
ಆಕಿನ ಜೊತೆ ಕೂಡ್ತಾನ, ಕೂಡಿ ದಿಗ್ಮೂಢನಾಗಿ ಕೂಡ್ತಾನ. ಯಾಕೆ ರಾಜ ಇವತ್ತು ಹಿಂಗ್ಯಾಕೆ ಅದಿರಿ, ನೀನು ವಿವಸ್ತ್ರಳಾಗು ಅಂತ ಹೇಳ್ತಾನೆ, ನಗ್ನಳಾಗು ಅಂತ ಹೇಳ್ತಾನೆ. ಲಗ್ನಳಾಕಳ ಸುಮ್ಮನೆ ನೆಟ್ಟ ದೃಷ್ಟಿಯಿಂದ ಅವಳ ಮಧ್ಯಭಾಗದಲ್ಲಿರ್ತಕ್ಕಂಥ ಅವಳ ಸಂಪತ್ತು, ಮರ್ಮಾಂಗ, ಆ ಕೆಂಪು ರಂಧ್ರ, ಅದನ್ನೇ ನೋಡ್ತಾ ಕೂಡ್ತಾನ, ನೋಡ್ತಾನ ನೋಡ್ತಾನ ನೋಡ್ತಾನ. ಇದೇನಿದು ದೇವರೇ, ಇಷ್ಟು ಸಣ್ಣ ರಂಧ್ರದೊಳಗೆ ನನ್ನ ಇಡೀ ಸಂಪತ್ತು ಹೋಗಿಬಿಡ್ತಲ್ಲ, ಇಷ್ಟು ಸಣ್ಣ ರಂಧ್ರದೊಳಗೆ ನನ್ನ ಹಡಗು, ಸಾಮ್ರಾಜ್ಯ, ರತ್ನಖಚಿತ ಸಿಂಹಾಸನಗಳು, ಏನೆಲ್ಲ ಆನೆ ಕುದುರೆ, ಇಷ್ಟು ಸಣ್ಣ ರಂಧ್ರದಲ್ಲಿ ಇಷ್ಟು ಅಮೋಹಿಯಾಗಿದ್ನ, ಇಷ್ಟು ಸಣ್ಣ ರಂಧ್ರ ನನ್ನೆಲ್ಲ ಸಂಪತ್ತನ್ನು ಹೇಗೆ ಹೀರ್ಕೊಂತು ಅಂತ ವಿಚಾರ ಮಾಡ್ತಾನ. ಆವಾಗ ಲಾಸ್ಟಕ್ಕೆ ಏನು ಅನ್ನಿಸ್ತತೋ ಏನೋ, ತನ್ನ ಶಿಶ್ನವನ್ನು ಕೊಯ್ದು ಆಕೆಯ ಕೆಂಪು ರಂಧ್ರದ ಮೇಲೆ ಇಡ್ತಾನ. ರಕ್ತ ಸ್ರಾವವಾಗಿ ಕುಸಿದು ಬಿಡ್ತಾನ. ಹೀಗೆ ಹೇಳ್ತಾ ಹೋದರು, ಹೀಗೆ ಹೇಳ್ತಾ ಹೋದರು, ಹೇಳ್ತಾ ಹೋದರು. ಆವಾಗ ಗೊತ್ತಾಯಿತು ರಜನೀಶ್ ಅವರು ಯಾವ ಕೆಂಪು ರಂಧ್ರದ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ ತಿಳ್ಕೊಂಡು. ಹ ಆದರೆ ಇಷ್ಟು ಬುದ್ಧಿಯನ್ನು ಹೇಳ್ತಕ್ಕಂಥ, ಇದು ಇಷ್ಟು ಜ್ಞಾನಿಯಾದಂಥ ರಜನೀಶ್ ಕೂಡ ಮುಂದೆ ಬರ್ತಾ ಬರ್ತಾ ಈ ಕೆಂಪು ರಂಧ್ರಕ್ಕೆ ಅವರು ಸೋತ್ರೇನೋ ಅನ್ನಿಸ್ತದೆ. ಬಟ್ ನಿಖರವಾಗಿ ನಾನು ಅವರ ಅವಹೇಳನ ಮಾಡ್ತಾ ಇಲ್ಲ ಅವರ ಬಗೆಗೆ. ಯಾಕಂದರೆ ಒಂದು ಶಬ್ದವನ್ನು ಕೂಡ ಅವರ ಬಗೆಗೆ ಅಪಹಾಸ್ಯ ಮಾಡ್ತಕ್ಕಂಥ ಧೈರ್ಯ, ಸ್ಥೈರ್ಯ ಮನಸ್ಸು ನನಗಿಲ್ಲ. ಯಾಕಂದರೆ ನನ್ನ ಗುರು ಆತ. ಆದಾಗೆ ಸಹಿತ ಒಂದು ಎಲ್ಲೋ ಒಂದು ಕೋಣೆಯೊಳಗೆ, ಎಲ್ಲೋ ಒಂದು ಮೂಲೆಯೊಳಗೆ ರಜನೀಶ್ವರ ಬಗೆಗೂ ಕೂಡ ಖಂಡಿತ ಇತ್ತು ಅನಿಸುತ್ತೆ. ಅನೇಕ ಸ್ತ್ರೀಯರ ಸಂಘ ಅವರಲ್ಲಿ ಇತ್ತು. ಇಷ್ಟು ಜ್ಞಾನಿ ಆಗಿದ್ದರೂ ಕೂಡ ಅವರೂ ಸೋತಿದ್ರು ಈ ಮಾತನ್ನು ಹೇಳ್ತಾ ಹೇಳ್ತಾ. ಸೊ ಈ ಕೆಂಪು ರಂಧ್ರ ಏನೆಲ್ಲ ಮಾಡ್ತದೆ ಅನ್ನೋದನ್ನು ಅವರು ಹೇಳಿದರು. ಅದು ನನಗೆ ಅಚ್ಚು ಆಗಿ ಕೂತ್ಬಿಟ್ಟದು ನನ್ನ ತಲೆಯೊಳಗೆ. ಇತಿಹಾಸವನ್ನು, ಪುರಾಣವನ್ನು ನೋಡಿದ್ರಪ್ಪ ಅಂತಂದ್ರೆ ಇದೇ ಕೆಂಪು ರಂಧ್ರಕ್ಕಾಗಿ ಎಷ್ಟು ಹೋರಾಟ, ಎಷ್ಟು ಕೊಲೆ, ಎಷ್ಟು ಬಡಿದಾಟ. ಆದರೆ ಮನುಷ್ಯನಿಗೆ ಬುದ್ಧಿ ಬರಲೇ ಇಲ್ಲ. ಎಷ್ಟು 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 ಶಕ್ತಿ ಅದ ಅದಕ್ಕೆ. ಅದಕ್ಕೆ ಒಬ್ಬ ಋಷಿ ಹೇಳ್ತಾನೆ, ಬಲವಾನ್ ಇಂದ್ರಿಯ ನಿಗ್ರಹೋ ಅಪ ನಾಪ ಅಪ ಮ ಇಂದ್ರಿಯ ನಿಗ್ರಹಂ ಅಪಕರ್ಷತಿ ಅಂತ ತಿಳ್ಕೊಂಡು. ಏನು ಅಂದ್ರೆ ಎಂಥ ಬಲಶಾಲಿ ಆಗಿರಲಿ, ಎಂಥ ದಷ್ಟಪುಷ್ಟನೇ ಆಗಿರಲಿ, ಎಂಥ ಶಕ್ತಿಶಾಲಿಯೇ ಆಗಿರಲಿ, ಇಂದ್ರಿಯಕ್ಕೆ, ಲೈಂಗಿಕತೆಗೆ, ಕಾಮಕ್ಕೆ ಸೋಲದವ ಈ ಜಗತ್ತಿನಲ್ಲಿ ಯಾರೂ ಇಲ್ಲ ಅಂತ ತಿಳ್ಕೊಂಡು. ಋಷಿ ಮುನಿಗಳು ಸೋತಾರ, ದೇವ ದೇವಾತಿಗಳು ಸೋತಾರ, ಇನ್ನು ನಮ್ಮ ನಿಮ್ಮಂಥವ್ರ ಪಾಡೇನು?
ಆದ ಕಾರಣ ಮತ್ತೆ ಬರ್ತದೆ ಧಿಯೋ ಯೋ ನ ಪ್ರಚೋದಯ. ಗಾಯತ್ರಿ ಮಂತ್ರದ ಕೊನೆಯ ಸಾಲು ಧಿಯೋ ಯೋ ನ ಪ್ರಚೋದಯಾತ್. ಮಾಡು ಏನಾದರೂ ಕ್ರಿಯೆ ಮಾಡುವ ಮುನ್ನ, ಏನಾದರೂ ಸೋಲುವ ಮುನ್ನ, ಏನಾದರೂ ಜಾರುವ ಮುನ್ನ ಧಿಯೋ ಯೋ ನ ಪ್ರಚೋದಯಾತ್. ಬಹುಶಃ ಇದು ಅದ್ಭುತ, ಪರಮಾದ್ಭುತ. ಈ ವಾಕ್ಯಗಳ ಆಚೆ ಮತ್ತೇನಿಲ್ಲ ಅನಿಸುತ್ತೆ. ಬಟ್ ಸದಾ ಜಾಗೃತವಾಗಿರ್ತಕ್ಕಂಥ ಮನಸ್ಥಿತಿಯೇ ಯೋಗ. ಬಟ್ ಎಲ್ಲರೂ ಯೋಗಿಗಳು ಹೆಂಗಾಗ್ಯಾರು? ಯೋಗಿಗಳು ಕೂಡ ಸೋತು ಶರಣಾಗಿದ್ದಾರೆ ಈ ಕೆಂಪು ರಂಧ್ರಕ್ಕೆ. ಈಗಿನವರಂತ ಕೇಳೋದೇ ಬೇಡ. ಸೊ ಭಗವಾನ್ ರಜನೀಶನಿಗೆ ನನ್ನದೊಂದು ದೊಡ್ಡ ನಮಸ್ಕಾರದ. ಇಂಥ ಸತ್ಯವನ್ನು, ಇಂಥ ವ್ಯಂಗ್ಯವನ್ನು, ಜೀವನದ ವ್ಯಂಗ್ಯವನ್ನು ನಮ್ಮ ಮುಂದೆ ತೆರೆದಿಟ್ಟದ್ದು ನನಗೆ ಇನ್ನೂ ಕಣ್ಣಾರೆ ಕಣ್ಣಿಗೆ ಕಟ್ಟಿದಂತಿದೆ ಅಂತ ನನ್ನ ಓಶೋ ಗುರುವಿಗೆ ನಮನಗಳದ. ಇಡೀ ಜಗತ್ತು ಈ ಕೆಂಪು ರಂಧ್ರದ ಹಿಂದೆ ಬೆನ್ನತ್ತಿದೆ. ಏನೆಲ್ಲ ಆಗ್ತಾಯಿದೆ ನೋಡಿದಿರ? ಸ್ವಾಮಿಗಳು ಬಂತು, ರಾಜಕಾರಣಿಗಳು ಬಂತು, ನಟರು ಬಂತು, ವಿಟರು ಬಂತು. ಅಯ್ಯೋ, ತಮ್ಮ ಇಡೀ ಸಂಪತ್ತನ್ನು, ಜೀವನವನ್ನು, ಬದುಕನ್ನು ಹಾಳು ಮಾಡಿದ್ದಾರೆ. ಇತ್ತೀಚೆಗೆ ನೋಡ್ತಿರಲ್ಲ, ನಟರೆಲ್ಲ ಜೈಲು ಸೇರಿದ್ದಾರೆ, ಸ್ವಾಮಿಗಳು ಜೈಲು ಸೇರಿದ್ದಾರೆ. ಹ್ಞೂ ಯಾತಕ್ಕಾಗಿ? ಯಾವ ಸುಖಕ್ಕಾಗಿ? ಒಂದಿಷ್ಟು ಸುಖ, ಒಂದಿಷ್ಟು, ಎಷ್ಟು ಎಳೆತ, ಎಷ್ಟು ಸೆಳೆತ, ಮುಂದೆ ಆಗೋದನ್ನು ಊಹಿಸಲಿಕ್ಕೂ ಆಗದಷ್ಟು ಅವಿವೇಕತನ ಆ ಕ್ಷಣದಲ್ಲಿ ಮೂಡಿಬಿಡ್ತದ. ಮನುಷ್ಯ ಸೋತು ಬಿಡ್ತಾನ. ಮನುಷ್ಯ ಅಲ್ಲ, ಜಗತ್ತೇ ಸೋಲ್ತದ. ಇದರಿಂದ ಬೆನ್ನತ್ತಿ ಕಪ್ಪು ರಂಧ್ರ ಒಂದು ಥರ ಗುರುತ್ವಾಕರ್ಷ ಶಕ್ತಿಯನ್ನು ಹೊಂದಿ ಇಡೀ ಸೃಷ್ಟಿಯನ್ನು ಎಳ್ಕೋತದ. ಆದರೆ ನಕ್ಷತ್ರಗಳಿಗೆ, ಸೂರ್ಯನಿಗೆ, ಚಂದ್ರನಿಗೆ ತಮ್ಮದೇ ಆದಂಥ ಗುರುತ್ವಾಕರ್ಷ ಇದ್ದಿದ್ದಕ್ಕೆ ಅಲ್ಲಿ ಉಳ್ಕೊಂಡವ, ಹೌದಾ? ಆದರೆ ಹೇಗೆ ಸೂರ್ಯ, ಚಂದ್ರ, ನಕ್ಷತ್ರಗಳು ಆ ಕಪ್ಪು ರಂಧ್ರದಲ್ಲಿ ಹೋಗದೆ ತಮ್ಮ ಶಕ್ತಿಯನ್ನು ಬಳಸಿಕೊಂಡು ಅದಾವ, ಹಾಗೆ ನಮಗೆ ಉಳಿದುಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಪ್ರತಿ ಕ್ಷಣಕ್ಕೂ ಸೋಲ್ತಾ ಇದ್ದೀವಿ, ಸೋಲ್ತಾ ಇದ್ದೀವಿ, ಸೋಲ್ತಾ ಇದ್ದೀವಿ. ಬಲವಾನ್ ಇಂದ್ರಿಯ ನಿಗ್ರಹೋ ಅಪಕರ್ಷತಿ. ಎಂಥ ಯೋಗಿ, ಜ್ಞಾನಿ, ಬಲವಂತ ಎಲ್ಲರೂ ಇದ್ರ ಮುಂದೆ ದಾಸಾನು ದಾಸರು ಸೋತು ಶರಣಾಗೋದು ಗ್ಯಾರಂಟಿ. ನೀವು ತಿಳುವಳಿಕೆ ಇದ್ದವರದಿರಿ, ನಾನು ಹೇಳುವ ಮಾತುಗಳು ನಿಮಗೆ ಅರ್ಥ ಆಗ್ತವೆ ಅನಿಸುತ್ತೆ. ಬಟ್ ಅರ್ಥ ಆದರೂ ಕೂಡ ಏನು ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂದರೆ ನಾವು ನೀವು ಮನುಷ್ಯರೇ ತಾನೇ, ಮನುಷ್ಯರೇ, ಇಂದ್ರಿಯಗಳಿಗೆ ಶರಣಾದವರೇ, ಇಂದ್ರಿಯ ಲೋಲುಪರೇ. ಯಾರು ಈ ಇಂದ್ರಿಯಗಳ ದಾಸರಾಗದೆ ಅದನ್ನು ತನ್ನ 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 ದಾಸತ್ವದಲ್ಲಿ ಇಂದ್ರಿಯಗಳು ಇಟ್ಕೊಂಡವ ಆತ ನಿಜವಾದ ಸ್ವಾಮಿ. ಕ್ಯಾವಿ ಉಟ್ಕೊಂಡ ಸ್ವಾಮಿ ಅಲ್ರಿ. ಹ್ಞೂ ಕ್ಯಾವಿ ಉಟ್ಕೊಂಡು ಸ್ವಾಮಿ ಆಗುವುದಿಲ್ಲ. ಸ್ವಾಮಿ ಯಾರಿಗೆ? ನಮಗೆ. ನಮಗೆ ನಾವು ಮೊದಲು ಸ್ವಾಮಿ ಆಗ್ಬೇಕು. ಸ್ವಾಮಿ ಅಂದರೆ ಒಡೆಯ, ಪ್ರಭು. ಹಾಂ, ಸ್ವಮಿ, ನಿನಗೆ ನೀನು ಸ್ವಾಮಿಯಾಗು, ಆಮೇಲೆ ಇತರರಿಗೆ ಸ್ವಾಮಿ ಆಗುವಂತೆ. ಎಷ್ಟು ಚಂದ ಹೇಳಿದರು ಓಶೋ. ಬಟ್ ಓಶೋ ಅವರು ತಪ್ಪಿದ್ದು ನೋಡಿದಾಗ ಎಲ್ಲರ ಬದುಕು ಇಷ್ಟೇ ನಾ ಅನ್ಸುತ್ತೆ ಆ್ಯಕ್ಚುಲಿ ಹೇಳಬೇಕಾದ್ರೆ. ಜೈ ಶ್ರೀ ಗುರುದೇವ್.